ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ
ನೇರವಾಗಿ ಪಾವತಿ ಆಗ್ಬೇಕು ಸರ್. ಆ ಇಲಾಖೆ ನೇರವಾಗಿ ಪಾವತಿ ಕೊಡ್ರಿ ಸರ್.
ಸರ್, ನೇರ ಪಾವತಿ ಕೊಟ್ರೆ ನಮಗೂ ಸರ್, ನಾವು ಬದುಕೋತೀವಿ, ನಿಮ್ಗತೆ ನಾವು ಜೀವನ ನಡ್ಸ್ಕೋತೀವಿ ಸರ್.
ಸರ್ಕಾರಿ ಸಂಸ್ಥೆಗಳಲ್ಲಿ, ಸರ್ಕಾರಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಹೊರಗುತ್ತಿಗೆ ನೌಕರರು ಅಂತ ಹೇಳಿ ಕಾಯಮೇತರ ನೌಕರರುಗಳು ಏನಿದ್ದಾರೆ, ಅಲ್ಲಿ ಹದಿನೈದು ಇಪ್ಪತ್ತು ವರ್ಷಗಳಿಂದ ಎಲ್ಲಾ ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ಅಲ್ಲಿ ನಮ್ಮ ಸರಿಯಾದ ರೀತಿಯಲ್ಲಿ ಪೇಮೆಂಟ್ ಆಗ್ತಾ ಇಲ್ಲ ನಮ್ಗೆ. ಆಮೇಲೆ ಏ- ಮಾನವ ಏಜೆನ್ಸಿ ಸಂಪನ್ಮೂಲ ಅಂತ ಇರೋದ್ರಿಂದ ಅಲ್ಲಿಂದ ನಮ್ಗೆ ನೇರ ಪಾವತಿ ಬೇಕಾಗಿದೆ. ಆ ಈ ಮಾನವ ಸಂಪನ್ಮೂಲ ಏಜೆನ್ಸಿನ ಹೊರತುಪಡಿಸಿ ಅದನ್ನ ಬಿಡ್ಬೇಕು. ಯಾಕಂದ್ರೆ ಏಜೆನ್ಸಿಯಿಂದ ಎಲ್ಲರಿಗೂ ನಮ್ಗೆ ಪೇಮೆಂಟ್ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ. G S T, P F, E S I ಈ ತರ ಎಲ್ಲ ಕಡಿತ ಆಗಿರೋದ್ರಿಂದ ಜೀವನ ನಡೆಸೋದು ತುಂಬಾನೇ ಕಷ್ಟ ಆಗಿದೆ. ಪೇಮೆಂಟ್ ಇಪ್ಪತ್ತೈದು ಸಾವಿರ ಅಂದ್ರೂ ಕೈಗೆ ಬರುವಂತದ್ದು ಹದಿನೈದು ಸಾವಿರ ರೂಪಾಯಿ ಆಗುತ್ತೆ. ಇದರಿಂದ ನಮ್ಮ ಜೀವನಕ್ಕೆ ಬಹಳ ತೊಂದರೆಗಳಾಗ್ತಾ ಇದಾವೆ. ದಿನನಿತ್ಯದ ಕೆಲಸಗಳಿಗೆ, ದಿನನಿತ್ಯದ ಇದಕ್ಕೆ ಖರ್ಚು ವೆಚ್ಚಗಳು ತುಂಬಾ ಆಗ್ತಿರೋದ್ರಿಂದ ಪೇಮೆಂಟ್ ನ ಹೆಚ್ಚು ಮಾಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಬಟ್ ಆ ಸರ್ಕಾರ ಹೆಚ್ಚು ಮಾಡ್ತಿರುವಂತ ಪೇಮೆಂಟ್ ಹೊರಗುತ್ತಿಗೆ ನೌಕರರಿಗೆ ಸಿಗ್ತಾ ಇಲ್ಲ. ಆಮೇಲೆ ನಮ್ಗೆ ಹೊರಗುತ್ತಿಗೆ ಅನ್ನೋದನ್ನ ತೆಗೆದು ಹಾಕ್ಬಿಟ್ಟು ಗುತ್ತಿಗೆ ಪದ್ಧತಿಯಲ್ಲಿ ಅಂತ ಕೂಡ ಕೆಲವೊಂದು ಸ್ಕೀಮ್ಗಳನ್ನ ತಗೊಂಡಿದ್ದಾರೆ.
ಎಲ್ಲ ನನ್ನ ಹೋರಾಟದ ಆತ್ಮೀಯ ಸಂಗಾತಿಗಳೇ,
ಆದ್ರೆ ಆ ಹೊರಗುತ್ತಿಗೆ ಸ್ಕೀಮ್ಗಳಲ್ಲಿ ನಮಗೆ ಆ, ಸರಿಯಾದ ರೀತಿಯಲ್ಲಿ ಪೇಮೆಂಟ್ ಆಗ್ತಾ ಇಲ್ಲ.
ಇವತ್ತು
ನಮ್ಗೆ ಸೇವಾ ಭದ್ರತೆನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಕಾಯಮೇತರ ನೌಕರರ ಪರವಾಗಿ ನಾವು ನಿಮ್ಮನ್ನ ಕೇಳ್ಕೊಂತಾ ಇದ್ದೀವಿ.
ದಯವಿಟ್ಟು ಎಲ್ಲ ನಮ್ಮ ಹೋರಾಟದ ಸಂಗಾತಿಗಳು ಕುತ್ಕೋಬೇಕಾಗಿ ವಿನಂತಿ.
ನಾವು ರಾಜ್ಯಾಧ್ಯಕ್ಷರು ನಯನ ಅಂತ ಹೇಳ್ಬಿಟ್ಟು, ಮತ್ತೆ ಜಿಲ್ಲಾ ಅಧ್ಯಕ್ಷರು ಸುನೀಲ್ ಅಂತ ಹೇಳ್ಬಿಟ್ಟು, ಎಲ್ರು ಕೂಡ ನಮ್ಮ ಕಾಯಮೇತರ ನೌಕರರನ್ನ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ.
ಕುತ್ಕೊಂಬಿಡಿ. ಎಲ್ಲ ಅಂಗನವಾಡಿ ತಾಯಂದಿರು, ಆಶಾ ಕಾರ್ಯಕರ್ತೆಯರು ಹಾಗೂ ನರೇಗಾ ಕಾರ್ಯಕರ್ತರು, ಎಲ್ಲ ನನ್ನ ಕಾರ್ಮಿಕ ಬಂಧುಗಳು ಹಾಗೂ ಎಲ್ I C, ಬ್ಯಾಂಕ್, ರೈತ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಅಲ್ಲಿ ಕುತ್ಕೋಬೇಕು.
ಅದಕ್ಕಾಗಿ ಗ- ಮಾನ್ಯ ಸರ್- ಸರ್ಕಾರದಿಂದ ನಮ್ಗೆ ಒಳ್ಳೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಣ್ಣ ಪ್ರತಿಭಟನೆ ನಡೀತಾ ಇದೀವಿ.
ನಿಮ್ ನಿಮ್ ಲೀಡರ್ ಮಾತ್ರ ಹೋಗ್ಬಿಡ್ತಾರೆ. ದಯವಿಟ್ಟು ಅಲ್ಲೆಲ್ಲ ಕುತ್ಕೊಳ್ಳಿ.
ಇದರಿಂದ ನಮ್ಗೆ ಒಳ್ಳೆ ನ್ಯಾಯ ಒದಗಿಸ್ಕೊಡ್ರಿ ಅಂತ ಹೇಳಿ ಮಾನ್ಯ ಸರ್ಕಾರಕ್ಕೆ ಮನವಿ.
ನೆಲಗೆ ದಯವಿಟ್ಟು ಕುತ್ಕೊಳ್ಳಿ. ಎಲ್ಲರಿಗೂ ಅವಕಾಶ ಇದೆ.